ಕ್ಕೆ ಸಂಬಂಧಿಸಿದಂತೆ ಈ ವಾರ ಪುನರಾವರ್ತನೆಯಲ್ಲಿ ಒಂದು ಇತ್ತಳೆ ಬಿಂದಿ ಮತ್ತು ಮಣ್ಣಿನ ಬಿಂದಿಯನ್ನ ಕತೆ ಹೇಳ್ತಾ ಇದ್ದಾರೆ ಆ ಏನ್ ಕತೆ ಮಣ್ಣಿನ ಬಿಂದಿ ಏನೇನ್ ಮಾತಾಡ್ಕೋತೇವೆ ನೋಡೋಣ ಮಕ್ಕಳ ಬರಲ್ಲ तो इतनी क्या पा? नानी जाते पड़ा सारी ना रूबी ना बराला पा। मैं जाता इब्रु बाबा ने बन पड़ा पा। इब्रु जात के वो गोना। हाँ बराला पा इन ना।